Hi friends, welcome back to Yakshith Natural Vlogs YouTube channel. ಹೇಗಿದ್ದೀರಾ ಫ್ರೆಂಡ್ಸ್? I hope ನೀವೆಲ್ಲರೂ ಸೂಪರ್ ಆಗಿದ್ದೀರಾ ಅಂತ ಭಾವಿಸ್ತಾ ನಾನಿವತ್ತು ಮಂಗಳವಾರದಿಂದಲೇ ವ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. ಹಾಗೆ ಫ್ರೆಂಡ್ಸ್, ಇನ್ನು ನನ್ನ ಮಗ ಮಲಗಿದ್ದಾನೆ. ಅವನು ಬೆಳಗ್ಗೆ ಯಾವಾಗಲೂ ಲೇಟ್ ಎದ್ದೊಳ್ತಾನೆ. ಇನ್ನು ರಾತ್ರಿ ಅಂತೂ ಯಪ್ಪ ಅಯ್ಯೋ ಅನ್ನಿಸ್ತಾನೆ. ನೀವು ಸಹ ನೋಡೇ ಇರ್ತೀರಾ. ಹಾಗೆ ಫ್ರೆಂಡ್ಸ್, ಇನ್ನು ಇವತ್ತಿನ ಬ್ರೇಕ್ಫಾಸ್ಟ್ಗೆ ಬಂದುಬಿಟ್ಟು ನಾನು ಪಲಾವ್ ಮಾಡ್ತಾ ಇದ್ದೀನಿ. ತುಂಬಾ ಸಿಂಪಲ್ ಆಗಿ, ಅಂದರೆ ಎಲ್ಲರೂ ಮಾಡ್ತಾರೆ ಪಲಾವ್, ಬಟ್ ನಾನು ಯಾವ ರೀತಿ ಮಾಡ್ತೀನಿ ಅಂತೇಳಿ ನಿಮ್ಮೊಂದಿಗೆ ಶೇರ್ ಮಾಡ್ಕೊಳ್ತೀನಿ. ಸೊ ವಿಡಿಯೋನ ಕೊನೆವರೆಗೂ ಸ್ಕಿಪ್ ಮಾಡದೆ ನೋಡಿ. ಹಾಗೆ ಇವತ್ತಿನ ಡೇ ಯಾವ ಥರ ಮೂವ್ ಆನ್ ಆಗುತ್ತೆ ಅಂತೇಳಿ ನಿಮ್ಮೊಂದಿಗೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಹಾಗೆ ಫ್ರೆಂಡ್ಸ್, ಕೆಲವೊಂದು ಟಿಪ್ಸ್ಗಳನ್ನ ನನಗೆ ಏನಾದರೂ ನಾನು ಇವತ್ತಿನ ಡೇ ಮೂವ್ ಆನ್ ಆಗುವಾಗ, ವಿಡಿಯೋ ಮಾಡುವಾಗ ಏನಾದರೂ ಒಂದು ಯೂಸ್ಫುಲ್ ಆಗುವಂಥ ಟಿಪ್ಸ್ ಏನಾದರೂ ನನಗೆ ಏನಾದರೂ ನಾನು ಯೂಸ್ ಮಾಡ್ತಾ ಇದ್ದರೆ ಅದು ನಿಮಗೂ ಸಹ ಹೆಲ್ಪ್ಫುಲ್ ಆಗಲಿ ಅಂತೇಳಿ ಇನ್ ಕೇಸ್ ಅದನ್ನು ಸಹ ನಿಮ್ಮೊಂದಿಗೆ ಶೇರ್ ಮಾಡ್ಕೊಳ್ತೀನಿ. ಇನ್ ಕೇಸ್ ನನಗೇನಾದರೂ ನಾನು ಯಾವ ಥರ ಕೆಲವೊಂದು ಟಿಪ್ಸ್ ಟ್ರಿಕ್ಸ್ಗಳನ್ನ ಯೂಸ್ ಮಾಡ್ತಾ ಇರ್ತೀನಿ, ಅದನ್ನು ಈ ಡೇ ಮೂವ್ ಆನ್ ಆಗ್ತಾ ವಿಡಿಯೋ ಮಾಡುವಾಗ ಅದನ್ನು ಸಹ ಶೇರ್ ಮಾಡ್ಕೊಳ್ತಾ ಇದ್ದೆ. ಸಬ್ಸ್ಕ್ರೈಬ್ ಆಗಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ, ಶೇರ್ ಮಾಡಿ, ಲೈಕ್ ಮಾಡಿ, ಹಾಗೆ ಕಮೆಂಟ್ ಮಾಡಿ ಅಂತ ಹೇಳ್ತಾ ನಾನು ಇವತ್ತಿನ ವ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. ಹಾಗೆ ಫ್ರೆಂಡ್ಸ್, ಪಲಾವ್ ಮಾಡೋಣ ಅಂತೇಳಿ ನಾನು ರಾತ್ರಿನೇ ಬಟಾಣಿ ಕಾಳನ್ನ ನೆನೆಹಾಕಿಟ್ಟಿದ್ದೀನಿ. ಹಾಗೆ ಇದರಲ್ಲಿ ಪೂರ್ತಿಯಾಗಿ ಹಾಕೋದಿಲ್ಲ, ಸ್ವಲ್ಪ ಎಷ್ಟು ಬೇಕಷ್ಟು ಹಾಕೊಳ್ತೀನಿ. ಹಾಗೆ ಉಳಿದಿರೋಂಥದ್ದು ಮೊಳಕೆ ಕಟ್ಟಿ ಏನಾದರೂ ಸಾಂಬಾರು ಮಾಡುವಾಗ ತರಕಾರಿ ಸಾಂಬಾರು ಜೊತೆಗೆ ಅಥವಾ ಬರೀ ಟೊಮೊಟೊ ಪಪ್ಪು ಏನಾದರೂ ಮಾಡುವಾಗ ಯೂಸ್ಫುಲ್ ಮಾಡ್ಕೋಬೋದು. ಹಾಗೆ ಬನ್ನಿ, ವಿಡಿಯೋನ ಶುರು ಮಾಡೋಣ.
ಹಾಗೆ ಫ್ರೆಂಡ್ಸ್, ಇನ್ನು ನಾನು ಅಡುಗೆ ಮನೆಗೆ ಬಂದಿದ್ದಾಯಿತು. ಬಾಗಿಲಿಗೆಲ್ಲ ನೀರನ್ನ ಹಾಕಿ ಅಲ್ಲಿ ಒಂದು ರಂಗೋಲಿನ ಹಾಕಿ, ನೆಕ್ಸ್ಟ್ ನಾನು ಅಡುಗೆ ಬಂದಮೇಲೆ ನಾನು ಆ್ಯಸ್ ಯೂಶ್ವಲ್ ನಾನು ಏನು ಮಾಡ್ತೀನಲ್ವ, ಪಾತ್ರೆನೆಲ್ಲ ವಾಶ್ ಮಾಡಿಕೊಂಡು ಹಾಗೆ ಒಲೆನೆಲ್ಲ ಒರೆಸ್ಕೊಂಡು ನೆಕ್ಸ್ಟ್ ನಾನು ಏನು ಅಡುಗೆ ಮಾಡೋಣ ಅಂತೇಳಿ, ಅಂದರೆ ಬ್ರೇಕ್ಫಾಸ್ಟಿಗೆ ಏನು ಪ್ರಿಪೇರ್ ಮಾಡೋಣ ಅಂತೇಳಿ ಥಿಂಕ್ ಮಾಡ್ತೀನಿ. ಹಾಗೆ ಮೊದಲಿಗೆ ನಾನಿಲ್ಲಿ ವೆಜಿಟೇಬಲ್ಸ್ ಇದೆಯಾ ಅಥವಾ ನಾನೇನಾದರೂ ರಾತ್ರಿ ಹಿಂದಿನ ದಿ ಹಿಂದಿನ ರಾತ್ರಿ ಏನಾದರೂ ನಾನು ನೆನೆ ಹಾಕಿದ್ದೀನ ಕಾಳನ್ನ ಎಲ್ಲ ನೋಡ್ಕೊಂಬಿಟ್ಟು ತಿಂಡಿ ಏನು ಮಾಡೋಣ ಅಂತೇಳಿ ಯೋಚನೆ ಮಾಡಿ ನಾನು ತಿಂಡಿನ ರೆಡಿ ಮಾಡ್ಕೊಳ್ತೀನಿ. ಹಾಗೆ ಫ್ರೆಂಡ್ಸ್, ಇನ್ನು ಇಲ್ಲಿ ಸಿಲಿಂಡ್ರಿಂದು ಸ್ವಲ್ಪ ಇಶ್ಯೂ ಇದೆ, ಅಂದರೆ ಅದು ಲೆಂತ್ ಸ್ವಲ್ಪ ಕಮ್ಮಿ ಇರೋದ್ರಿಂದ ಅದು ಜಾಸ್ತಿ ನಿಮಗೆ ನೀಟಾಗಿ ಕೂರ್ತಾ ಇಲ್ಲ, ಸ್ವಲ್ಪ ಗ್ಯಾಸ್ ಲೀಕ್ ಆಗೋ ಥರ ಆಗ್ತಾ ಇರುತ್ತೆ. ಅದು ಸ್ವಲ್ಪ ಸರಿ ಮಾಡಿಸ್ಕೊಂಡು ಮಾಡಿಕೊಂಡು ಒಲೆನ ಹಚ್ಕೋಬೇಕಾಗುತ್ತೆ. ಗ್ಯಾಸ್ ಲೀಕ್ ಆಗೋದನ್ನ ಸ್ಟಾಪ್ ಆದಮೇಲೆ ನಾನು ಒಲೆನ ಹಚ್ಕೋಬೇಕು. ಸೊ ಹಾಗಾಗಿ ಸ್ವಲ್ಪ ಇಶ್ಯೂ ಇದೆ, ಸ್ವಲ್ಪ ಲೆಂತಿ ಆಗಿರೋದನ್ನ ನಾವು ಪೈಪ್ ತಂದು ಹಾಕಬೇಕು. ಅಲ್ಲಿವರೆಗೂ ಸ್ವಲ್ಪ ನೋಡಿಬಿಟ್ಟು ಮಾಡ್ಕೋಬೇಕು. ಹಾಗೆ ಫ್ರೆಂಡ್ಸ್, ಇಲ್ಲೇ ನಂದು ಎಷ್ಟೊಂದು ಟೈಮ್ ವೇಸ್ಟ್ ಆಯಿತು ಗೊತ್ತಾ? Half an hour half an hour ಆಯಿತು, ಹಾಫ್ ಆನ್ ಅವರ್ ನಿಯರ್ ಆಯಿತು. ಅದು ಜಾಸ್ತಿ ಲೀಕ್ ಆಗ್ತಾನೆ ಇದೆ. ನಾನು ಮಾಡು ಮಾಡು ಸಾಹಸ ಮಾಡ್ತಾನೆ ಇದ್ದೀನಿ, ಬಟ್ ಲೀಕ್ ಆಗ್ತಾನೆ ಇದೆ. ಅಲ್ಲೇ ಎಷ್ಟೊಂದು ಟೈಮ್ ವೇಸ್ಟ್ ಆಯಿತು ಅಂತಲೇ ಹೇಳ್ಬೋದು.
ಅದಾದಮೇಲೆ ಫ್ರೆಂಡ್ಸ್, ಇನ್ನು ಇವತ್ತಿನ ಬ್ರೇಕ್ಫಾಸ್ಟ್ಗೆ ಅಂತೇಳಿ ನಾನು ಪಲಾವ್ ಮಾಡ್ತಾ ಇದ್ದೀನಿ. ತುಂಬಾ ಕ್ವಿಕ್ಕಾಗಿ ಮಾಡುವಂಥದ್ದು, ತುಂಬಾ ಈಸಿಯಾಗಿ ಮಾಡ್ಬೋದು ಫ್ರೆಂಡ್ಸ್. ಇನ್ನು ಪಲಾವು ಅಂತಂದರೆ ಸ್ವಲ್ಪ ಕಷ್ಟ ಮಾಡೋದು ಅಂತ, ಅಂದರೆ ಸ್ವಲ್ಪ ಪಲಾವ್ ಅಂದರೆ ನೀಟಾಗಿ ಒಳ್ಳೆ ರುಚಿ ಬರಬೇಕು ಅಂದರೆ ನಾವೆಲ್ಲ ಇಂಗ್ರೀಡಿಯೆಂಟ್ಸ್ನಾಗಿ ಮಸಾಲೆ ರುಬ್ಬಿ ನಂತರದಲ್ಲಿ ನಾವು ಅದಕ್ಕೆ ಒಗ್ಗರಣೆ ಮಾಡಿಕೊಂಡು ಇಷ್ಟೆಲ್ಲ ಮಾಡಬೇಕಾಗುತ್ತೆ. ಬಟ್ ನಾನು ತುಂಬ ಕ್ವಿಕ್ಕಾಗಿ ಒಂದು ಪಲಾವ್ ರೆಸಿಪಿನ ನಿಮ್ಮೊಂದಿಗೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಇದನ್ನು ತುಂಬ ಕ್ವಿಕ್ಕಾಗಿ ಮಾಡ್ಬೋದು ಫ್ರೆಂಡ್ಸ್, ರುಚಿನೂ ಸಹ ತುಂಬಾ ಚೆನ್ನಾಗಿರುತ್ತೆ. ಇದು ಹೇಗೆ ಮಾಡೋದು ಅಂತೇಳಿ ನಿಮ್ಮೊಂದಿಗೆ ಶೇರ್ ಮಾಡ್ಕೊಳ್ತೀನಿ. ವಿಡಿಯೋನ ಕೊನೆವರೆಗೂ ಸ್ಕಿಪ್ ಮಾಡದೆ ನೋಡಿ, ಸಬ್ಸ್ಕ್ರೈಬ್ ಆಗಿ ನನ್ನ ಚಾನಲ್ನ ಅಂತ ಹೇಳ್ತಾ. ಹಾಗೆ ಫ್ರೆಂಡ್ಸ್, ಇವಾಗ ಈರುಳ್ಳಿ ಎಲ್ಲನೂ ಹೆಚ್ಚಿ ತಗೊಂಡಿದ್ದಾಯಿತು. ಈಗ ವೆಜಿಟೇಬಲ್ಸ್ನ ತಗೊಳ್ತಾ ಇದ್ದೀನಿ. ನೋಡಿ, ವೆಜಿಟೇಬಲ್ಸು ತುಂಬ ಫ್ರೆಶ್ ಆಗಿ ಕಾಣ್ತಾ ಇದೆ ಅಲ್ವಾ? ಯಾಕೆಂದರೆ ನಾನು ಮೆಥಡ್ ಆಲ್ರೆಡಿ ನಿಮ್ಮೊಂದಿಗೆ ಶೇರ್ ಮಾಡ್ಕೊಂಡಿದ್ದೀನಿ. ಒಂದು ವಾರದ ಮೇಲೆ ನಂತರದಲ್ಲಿನೂ ಒಂದು ವಾರದ ಮೇಲೆ ಟೂ ತ್ರೀ ಡೇಸ್ವರೆಗೂ ಚೆನ್ನಾಗಿ ಫ್ರೆಶ್ ಆಗಿ ಕಾಣುತ್ತೆ ವಿತೌಟ್ ಫ್ರಿಜ್ಜು. ಒಮ್ಮೆ ಈ ಥರ ಟ್ರೈ ಮಾಡಿ ಫ್ರೆಂಡ್ಸ್, ಆಮೇಲೆ ಕಮೆಂಟ್ ಸೆಕ್ಷನಲ್ಲಿ ಶೇರ್ ಮಾಡಿ. ಅದಾದಮೇಲೆ ಇವಾಗ ಕ್ಯಾರೆಟು ಕ್ಯಾರೆಟ್ನ ಈ ಥರ ಉದ್ದುದ್ದ ಹೆಚ್ಚಿ ತಗೊಳ್ತಾ ಇದ್ದೀನಿ, ಪಲಾವಿಗೆ ಚೆನ್ನಾಗಿರುತ್ತೆ ಅಂತೇಳಿ. ಈಗ ಪಲಾವ್ ಮಾಡಲಿಕ್ಕೆ ನಾನು ಒಲೆ ಮೇಲೆ ಒಂದು ಕುಕ್ಕರ್ನ ಇಟ್ಟು, ಹಾಗೆ ಪಲಾವಿಗೆ ನೋಡಿ ಫ್ರೆಂಡ್ಸ್ ಏನೆಲ್ಲ ಬೇಕಲ್ವ ಇಂಗ್ರೀಡಿಯೆಂಟ್ಸು ಎಲ್ಲನೂ ಸಹ ರೆಡಿ ಮಾಡಿ ತೊಗೊಂಡಿದ್ದೀನಿ. ಬಟಾಣಿ, ಆಲೂಗೆಡ್ಡೆ, ಕ್ಯಾರೆಟ್, ಹಾಗೆ ಈರುಳ್ಳಿ, ಟೊಮೊಟೊ ಎಲ್ಲನೂ ತೊಗೊಂಡಿದ್ದೀನಿ. ಈಗ ಒಲೆ ಮೇಲೆ ಒಂದು ಕುಕ್ಕರ್ನ ಇಟ್ಟು ಕುಕ್ಕರ್ಗೆ ಒಂದು ನಾಲ್ಕರಿಂದ ಐದು ಸ್ಪೂನಷ್ಟು ಎಣ್ಣೆ ಹಾಕಿ ಅದಕ್ಕೆ ಚಕ್ಕೆ, ಲವಂಗ, ಏಲಕ್ಕಿ, ಪಲಾವ್ ಎಲೆ ಜೊತೆಗೆ ಇದಕ್ಕೆ ಈರುಳ್ಳಿ, ಟೊಮೊಟೊ, ಹಸಿಮೆಣಸಿನ್ಕಾಯಿನ ಹಾಕಿ ನೋಡಿ ಇವಾಗ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಇದು ಚೆನ್ನಾಗಿ ಫ್ರೈ ಆಗಬೇಕು ಫ್ರೆಂಡ್ಸ್. ಈರುಳ್ಳಿ ಮತ್ತು ಟೊಮೊಟೊ ಚೆನ್ನಾಗಿ ಎಣ್ಣೆಲಿ ಬಾಡಬೇಕು, ಅಲ್ಲಿವರೆಗೂ ಫ್ರೈ ಮಾಡಿಕೊಂಡು ಅದಾದಮೇಲೆ ಫ್ರೆಂಡ್ಸ್ ಇದಕ್ಕೆ ಒಂದು ಕಾಲು ಚಮಚದಷ್ಟು ಅರಿಶಿನ ಪುಡಿನ ಹಾಕ್ಕೊಂಡು ಮತ್ತೊಮ್ಮೆ ಇದನ್ನು ನೋಡಿ ಈ ಥರ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತೀನಿ. ತುಂಬಾ ಚೆನ್ನಾಗಿರುತ್ತೆ, ಕ್ವಿಕ್ಕಾಗಿ ಮಾಡ್ಬೋದು. ಹಾಗೆ ಫ್ರೆಂಡ್ಸ್ ಇದಕ್ಕೆ ಹಸಿ ಬಟಾಣಿ ಕಾಳನ್ನು ಸಹ ನಾನು ಸೇರಿಸ್ಕೊಂಡಿದ್ದೀನಿ. ಹಾಗೆ ತರಕಾರಿ ಏನಿದ್ವಲ್ಲ ಅವನ್ನು ಸಹ ನಾನಿಲ್ಲಿ ಆ್ಯಡಪ್ ಮಾಡಿಕೊಂಡು ಚೆನ್ನಾಗಿ ನಾನು ಎಣ್ಣೆಲಿ ಒಂದು ಐದು ನಿಮಿಷಗಳ ಕಾಲ ಫ್ರೈ ಮಾಡಿ ಈಗ ನಾನು ಇದನ್ನು ಇವಾಗ ಅಕ್ಕಿ ಹಾಕಲಿಕ್ಕೆ ನಾನು ನೀರು ಎಷ್ಟು ಬೇಕೋ ಅಷ್ಟು ಕನ್ಸಿಸ್ಟೆನ್ಸಿ ತಗೊಳ್ತಾ ಇದ್ದೀನಿ. ಅಂದರೆ ಇಲ್ಲಿ ಎರಡು ಲೋಟ ಅಕ್ಕಿನ ತಗೊಳ್ತಾ ಇದ್ದೀನಿ. ಹಾಗಾಗಿ ಒಂದು ಲೋಟ ಅಕ್ಕಿಗೆ ಎರಡು ಲೋಟದಷ್ಟು ನೀರನ್ನ ಹಾಕ್ಕೊಳ್ತಾ ಇದ್ದೀನಿ. ಇಲ್ಲಿ ಒಟ್ಟು ನಾಲ್ಕು ಲೋಟದಷ್ಟು ನಾನು ನೀರನ್ನ ಆ್ಯಡ್ ಮಾಡಿ ಅದು ಸ್ವಲ್ಪ ಬಿಸಿ ಆದಮೇಲೆ ನಾನಿಲ್ಲಿ ಅಕ್ಕಿನ ನೀಟಾಗಿ ವಾಶ್ ಮಾಡಿ ಹಾಕ್ಕೊಳ್ತಾ ಇದ್ದೀನಿ. ಹಾಗೆ ಫ್ರೆಂಡ್ಸ್ ಅಕ್ಕಿನೆಲ್ಲ ಹಾಕಾದ್ಮೇಲೆ ಇದಕ್ಕೆ ಸ್ವಲ್ಪ ಉಪ್ಪನ್ನು ಹಾಕಿ ಚೆನ್ನಾಗಿ ಮತ್ತೊಮ್ಮೆ ಮಿಕ್ಸ್ ಮಾಡಿ ಇದನ್ನ ಲಿಡ್ನ ಕ್ಲೋಸ್ ಮಾಡಿ ಅರೌಂಡ್ ಒಂದು ವಿಸಲ್ ಬರೋವರೆಗೂ ಕೂಗಿಸ್ಕೊಂಡ್ರೆ ಕ್ವಿಕ್ಕಾಗಿ ಮಾಡುವಂಥ ಪಲಾವ್ ರೆಸಿಪಿ ರೆಡಿ ಆಗುತ್ತೆ. ತುಂಬಾ ಚೆನ್ನಾಗಿರುತ್ತೆ, ಒನ್ಸ್ ನೀವು ಟ್ರೈ ಮಾಡ್ಬೋದು.
ಫ್ರೆಂಡ್ಸ್, ಲಿಡ್ನ ಕ್ಲೋಸ್ ಮಾಡಿ ತಿಂಡಿಗೆ ಇಟ್ಟಿದ್ದೀನಿ. ತಿಂಡಿ ಕೂಡ ಆಗ್ತಾ ಇದೆ. ಸೊ ಅಷ್ಟರಲ್ಲಿ ನನ್ನ ಮಗುನ ಎಬ್ಬರಿಸ್ಕೊಂಡು ಅವನಿಗೆ ಬ್ರಷ್ ಮಾಡಿಸಿ, ಯಾಕೆಂದರೆ ಅವನಿಗೆ ಚಾಕ್ಲೇಟು ತುಂಬ ತಿಂತಾ ಇದ್ದಾನೆ. ನಾನೇನಾದರೂ ಬ್ರಷ್ ಮಾಡಲಿಲ್ಲ ಅಂದರೆ, ಆ್ಯಕ್ಚುಲಿ ಅವ್ನು ಬ್ರಷ್ ಮಾಡಲ್ಲ, ಹಠ ಮಾಡ್ತಾನೆ. ನಾನೇನಾದರೂ ಬ್ರಷ್ ಮಾಡಲಿಲ್ಲ ಅಂತಂದರೆ ಅದು ಹಲ್ಲು ಕುಳಿ ಹಲ್ಲು ಉಳುಕಲ್ಲ, ಅದಕ್ಕೆ ಒಂದು ಒಂದು ಒಳ್ಳೆ ದಾರಿನ ನಾವೇ ಹುಳಕ್ಕೆ ಹುಡ್ಕೊಡೋ ರೀತಿ ಆಗ್ಬಿಡುತ್ತೆ. ಸೊ ಹಾಗಾಗಿ ಆದಷ್ಟು ಮಕ್ಕಳಿಗೆ ಚಾಕ್ಲೇಟ್ ತಿನ್ನೋ ಮಕ್ಳು ಏನಾದರೂ ಇದ್ದರೆ ಅವರಿಗೆ ಬೆಳಗ್ಗೆನೆ ಅಥವಾ ಬೆಳಗ್ಗೆ ಒಂದ್ಸಲ, ನೈಟ್ ಒಂದ್ಸಲ, ಅಟ್ಲೀಸ್ಟ್ ನೈಟ್ ಆಗಲಿಲ್ಲ ಅಂದ್ರೂ ಪರವಾಗಿಲ್ಲ, ಬೆಳಗ್ಗೆ ಒಂದ್ಸಲ ಅವ್ರಿಗೆ ಬ್ರಷ್ ಮಾಡಿಸ್ಬೇಕು, ಒಳ್ಳೆಯದು. ಇದರಿಂದ ಉಳ್ಕಲ್ಲಾಗೋದನ್ನ ಅವಾಯ್ಡ್ ಮಾಡ್ಬೋದು. ನಮಗೆ ಒಂದು ಸ್ವಲ್ಪ ಹಲ್ಲು ಉಳುಕಿದ್ರೆ ನೋವು ತಡ್ಕೊಳ್ಳಲ್ಲ, ಅಷ್ಟು ಒದ್ದಾಡ್ತೀವಲ್ವಾ. ಸೊ ಹಾಗಾಗಿ ಹಾಗೆ ಫ್ರೆಂಡ್ಸ್ ನೋಡಿ, ನನ್ನ ಮಗ ಇನ್ನೂ ಮಲಗಿದ್ದಾನೆ, ಎಬ್ಬರ್ಸ್ಕೊಂಡ್ಬಿಡ್ತೀನಿ ಅವನ್ನ. ಹಾಗೆ ಮನೆಯೆಲ್ಲ ನೀಟಾಗಿ ಕಸ ಹೊಡಿಬೇಕು, ತುಂಬಾ ರಾಡಿ ಆಗಿಬಿಟ್ಟಿದೆ, ಬೆಳಗಿಂದ ಕಸ ಹೊಡೆದಿಲ್ಲ. ಫಸ್ಟ್ ನಾನು ಬ್ರೇಕ್ಫಾಸ್ಟ್ ಮಾಡಿ ನೆಕ್ಸ್ಟ್ ಕಸ ಹೊಡೆದ್ಬಿಡೋಣ ಅಂತ ಸ್ವಲ್ಪ ಚೇಂಜ್ ಇವತ್ತು. ಯಾವಾಗಲೂ ಮನೆ ಬಾಗ್ಲಿಗೆ ನೀರು ಹಾಕ್ಬಿಟ್ಟು ಮನೆಯೆಲ್ಲ ನೀಟಾಗಿ ಕಸ ಹೊಡೆದು ಆಮೇಲೆ ಅಡುಗೆ ಮನೆಗೆ ಬಂದು ಅಡುಗೆ ಮನೆ ಕ್ಲೀನ್ ಮಾಡ್ಕೊಂಡು ಮಾಡ್ಕೊಳ್ತಾ ಇದ್ದೆ. ಬಟ್ ಇವತ್ತು ತಿಂಡಿ ಆದಮೇಲೆ ಮನೆ ಕಸ ಹೊಡೆಯೋಣ ಅಂತೇಳಿ ಹೊರಟಿದ್ದೀನಿ. ಕೆ ಜಿ ಎಂಬತ್ತೇಳಿದ್ರು ನಾವು ಅರವತ್ತು ಮಾಡಿ ತಗೊಂಡ್ವಿ. ನೋಡೋಣ ಹಣ್ಣು ಹೇಗಿದೆ ಅಂತೇಳಿ. ರಸ್ಪುರಿ ಮಾವಿನ ಹಣ್ಣು ಅಂತ ಹೇಳಿದ್ದಾರೆ. ಈ ಥರ ಆಗ್ಬಿಟ್ಟಿದೆ. ತೊಳೆದ್ಬಿಟ್ಟು ಏನ್ ಬಂಗಾರ? ಏ ಅಯ್ಯೋ ಬಂಗಾರ, ಇದು ಫುಲ್ ಹಣ್ಣಾಗಿದೆ ಕಣೋ. ನೋಡೋಣ ಇರು ಅಲ್ವಾ, ಹಣ್ಣಾಗಿರೋದು ಫಸ್ಟ್ ಕೊಯ್ಕೊಂಡು ತಿನ್ನೋಣ. ಏನ್ ತೆಗಿಬೇಕು? ಗೊ ಬಂದೇ ಇರು, ತಕೊಡ್ಸಿ ಬಂದೇ ಇರು. ಹಣ್ಣು ಕೊಯ್ಕೊಂಡು ತಿನ್ನೋಣ ಬಾ ಫಸ್ಟ್ ನಾವು, ಆಯ್ತಾ?
ಹಾಗೆ ಫ್ರೆಂಡ್ಸ್ ವಿಸಲ್ ಕೂಡ ಆಯಿತು. ಇವಾಗ ನೀವು ನೋಡ್ತಾ ಇರ್ಬೋದು ಪಲಾವ್ ಎಷ್ಟು ಚೆನ್ನಾಗಿ ಬಂದಿದೆ ಅಂತೇಳಿ. ತುಂಬಾ ರುಚಿಯಾಗಿರುತ್ತೆ, ತುಂಬಾ ಸಿಂಪಲ್, ಜಾಸ್ತಿ ಮಸಾಲೆನೂ ಸಹ ಆ್ಯಡ್ ಮಾಡಿಲ್ಲ ಫ್ರೆಂಡ್ಸ್ ನಾನು. ಹಾಗೆ ಇದಕ್ಕೆ ಸ್ವಲ್ಪ ಜೀರಿಗೆನೂ ಸಹ ಆ್ಯಡ್ ಮಾಡ್ಕೊಂಡಿದ್ದೀನಿ ಒಗ್ಗರಣೆ ಟೈಮಲ್ಲಿ. ಅದಾದಮೇಲೆ ನೋಡಿ, ಇನ್ನು ಯಾವುದೇ ರೀತಿಯ ಮಸಾಲೆನ ನಾನು ಆ್ಯಡ್ ಮಾಡ್ಕೊಂಡಿಲ್ಲ. ಮಕ್ಕಳಿಗೆ ಈ ಥರ ಮಾಡಿಕೊಡಿ, ತುಂಬಾ ಇಷ್ಟಪಟ್ಟು ತಿಂತಾರೆ. ಮಸಾಲೆ ಜಾಸ್ತಿ ಇರೋದ್ರಿಂದ ಕೆಲವು ಮಕ್ಕಳು ತಿನ್ನೋದಿಲ್ಲ. ಮಸಾಲೆ ಈ ಥರ ಕಮ್ಮಿ ಮಾಡಿಕೊಡಿ, ಅವರು ಹೊಟ್ಟೆ ತುಂಬ ತಿಂಡಿ ತಿಂತಾರೆ ಅಂತಲೇ ಹೇಳ್ಬೋದು. ಈಗ ನೋಡಿ ಫ್ರೆಂಡ್ಸ್, ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಿ ಪ್ಲೇಟೊಂದಿಗೆ, ಈರುಳ್ಳಿಯೊಂದಿಗೆ, ಕ್ಯಾರೆಟ್ನೊಂದಿಗೆ ಸರ್ವ್ ಮಾಡ್ಕೊಂಡ್ವಪ್ಪ ಅಂತಂದರೆ ಇವತ್ತಿನ ಬ್ರೇಕ್ಫಾಸ್ಟ್ ಕೂಡ ನಂದು ಮುಗೀತು ಅಂತಲೇ ಹೇಳ್ಬೋದು. ಅದಾದ ನಂತರದಲ್ಲಿ ಫ್ರೆಂಡ್ಸ್, ಇನ್ನು ಮೀಶೋಯಿಂದ ಕೆಲವೊಂದು ಪ್ರಾಡಕ್ಟ್ಸ್ನ ಕೂಡ ನಾನು ತಗೋ ತರಿಸ್ಕೊಂಡಿದ್ದೆ. ಅಂದರೆ ಎರಡೇ ಪ್ರಾಡಕ್ಟ್ಸ್ನ ತರಿಸ್ಕೊಂಡಿದ್ದು. ಅದರ ಪ್ರೈಸು ಏನು ಅಂತೇಳಿ ನಾನು ನೆಕ್ಸ್ಟ್ ವ್ಲಾಗಲ್ಲಿ ಶೇರ್ ಮಾಡ್ತೀನಿ. ಹಾಗೆ ಫ್ರೆಂಡ್ಸ್, ಮನೆಗಂತೂ ನೋಡಲಿಕ್ಕೆ ತುಂಬಾ ಲುಕ್ಕಾಗಿ ಕಾಣ್ತಾ ಇದ್ದು, ಅಫೋರ್ಡೆಬಲ್ ಪ್ರೈಸ್ ಅಂತಲೇ ಹೇಳ್ಬೋದು. ನೆಕ್ಸ್ಟ್ ವ್ಲಾಗಲ್ಲಿ ಇದ್ರ ಬಗ್ಗೆ ಡೀಟೇಲ್ಸ್ ಆಗಿ ನಾನು ನಿಮ್ಮೊಂದಿಗೆ ಶೇರ್ ಮಾಡ್ಕೊಳ್ತೀನಿ. ಹಾಗೆ ಮನೆ ಲುಕ್ ಅಂತೂ ಚೇಂಜ್ ಆಯಿತು ಅಂತಲೇ ಹೇಳ್ಬೋದು, ಅಷ್ಟು ಚೆನ್ನಾಗಿ ಕಾಣ್ತಾ ಇದ್ದು. ಇನ್ನು ಕಿಚನಿಗೂ ಸಹ ನಾನು ಸ್ವಲ್ಪ ಲೀವ್ಸ್ನ ಯೂಸ್ ಮಾಡಿದ್ದೆ. ಹಾಗೆ ಫ್ರೆಂಡ್ಸ್, ಇನ್ನು ರಾತ್ರಿ ಕೂಡ ಆಯಿತು. ರಾತ್ರಿ ಊಟಕ್ಕೆ ಅಂತೇಳಿ ರೈಸ್ ಮಾಡಿ, ಹಾಗೆ ಯಾವಾಗಲೂ ನಮಗೆ ಸಾಂಬಾರು ತಿಂದು ತಿಂದು ಬೇಜಾರಾಗಿರುತ್ತಲ್ವ, ಸೊ ಹಾಗಾಗಿ ಚಟ್ನಿ ಮಾಡ್ಕೊಳ್ಳೋಣ ಅಂತೇಳಿ ನಾನು ಚಟ್ನಿಗೆ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಫ್ರೆಂಡ್ಸ್, ಇದು ಹೆಸ್ರು ಕಾಳು ಚಟ್ನಿ ಅಂತೇಳಿ. ಇಲ್ಲಿ ನೋಡಿ, ಇಲ್ಲಿ ಸ್ವಲ್ಪ ಹೆಸ್ರು ಕಾಳು, ಹಾಗೆ ಖಾರಕ್ಕೆ ತಕ್ಕಷ್ಟು ಒಣಮೆಣಸಿನ್ಕಾಯಿ, ಹಾಗೆ ಜೀರಿಗೆ. ಹೆಸ್ರು ಕಾಳು ಇಲ್ಲಿ ನೋಡಿ ಚೆನ್ನಾಗಿ ಡ್ರೈ ರೋಸ್ಟ್ ಮಾಡ್ಕೊಂಡಿದ್ದೀನಿ. ಹಾಗೆ ಒಣಮೆಣಸಿನ್ಕಾಯಿನೂ ಕೂಡ ಹುರ್ಕೊಂಡ್ಬಿಟ್ಟು ಅದಾದಮೇಲೆ ಜೀರಿಗೆನೂ ಸಹ ಬೆಚ್ಚಗೆ ಮಾಡ್ಕೊಂಡಿದ್ದೀನಿ. ಹಾಗೆ ಫ್ರೆಂಡ್ಸ್, ಸೈಡ್ ಡಿಶ್ಶಿಗೆ ಅಂತೇಳಿ ನಾನು ಕಡಲೆಕಾಳುನ ಹುರಿದ್ಬಿಟ್ಟು ಅದಕ್ಕೆ ಸ್ವಲ್ಪ ನೀರು ಉಪ್ಪನ್ನ ಹಾಕಿ ಬೇಯಿಸ್ಕೊಂಡಿದ್ದೀನಿ. ಹಾಗೆ ಫ್ರೆಂಡ್ಸ್, ಇನ್ನೊಂದೆಡೆ ರೈಸು ಕೂಡ ಆಗ್ತಾ ಇದೆ. ಇವಾಗ ನಾವು ಏನು ಹುರ್ಕೊಂಡಿದ್ವಲ್ಲ ಮೆಣಸಿನ್ಕಾಯಿ, ಹೆಸ್ರು ಕಾಳು, ಜೀರಿಗೆನ ಮಿಕ್ಸಿ ಜಾರಿಗೆ ಹಾಕಿ ಅದಕ್ಕೆ ಹುಣ್ಸೆಹಣ್ಣು ನೋಡಿ ಸ್ವಲ್ಪ ಕ್ವಾಂಟಿಟಿಲಿ ಹುಣ್ಸೆಹಣ್ಣು ಹಾಕ್ಕೋಬೇಕು. ಹಾಗೆ ಈರುಳ್ಳಿನ ನಾನಿಲ್ಲಿ ಒಂದು ಈರುಳ್ಳಿನ ತೊಗೊಂಡಿದ್ದೀನಿ, ಬೆಳ್ಳುಳ್ಳಿನ ಯೂಸ್ ಮಾಡ್ತಾ ಇಲ್ಲ. ಈರುಳ್ಳಿನ ನಾವು ಚಟ್ನಿ ಎಲ್ಲ ಮೆತ್ತಗೆ ನಂತರದಲ್ಲಿ ಅರ್ಧ ಬರ್ಧ ರುಬ್ಕೋಬೇಕು. ಅದು ಅರ್ಧ ಬರ್ಧ ರುಬ್ಕೊಳ್ಳೋ ಬಾಯಿಗೆ ಸಿಗ್ತಾ ಇರುತ್ತಲ್ಲ, ತುಂಬ ಟೇಸ್ಟಿಯಾಗಿರುತ್ತೆ. ಹಾಗೆ ಫ್ರೆಂಡ್ಸ್, ಇನ್ನು ಇದಕ್ಕೆ ಸ್ವಲ್ಪ ಉಪ್ಪು, ಸ್ವಲ್ಪನೇ ನೀರು ಸೇರಿಸಿ ಚೆನ್ನಾಗಿ ಇದನ್ನು ನುಣ್ಣಗೆ ರುಬ್ಕೊಂಡ್ಬಿಡ್ತೀನಿ. ಇದು ಈಗ ಇದಾಗಿದೆ. ಹಾಗೆ ಫ್ರೆಂಡ್ಸ್, ಇವಾಗ ನಾನು ಈರುಳ್ಳಿನ ಹಾಕಿ ಬರೀ ಒಂದು ರೌಂಡ್ ಅಷ್ಟೇ ರುಬ್ಕೊಂಡ್ಬಿಡ್ತೀನಿ. ಯಾಕೆಂದರೆ ನಾವು ಚಟ್ನಿ ತಿನ್ನುವಾಗ ಬಾಯಿಗೆ ಸಿಗ್ತಾ ಇರುತ್ತೆ ಈರುಳ್ಳಿ, ಸೂಪರಾಗಿರುತ್ತೆ. ಫ್ರೆಂಡ್ಸ್, ಒಮ್ಮೆ ಟ್ರೈ ಮಾಡಿ. ಸಾರು ತಿಂದು ತಿಂದು ಬೇಜಾರಾಗಿದೆ ಅನ್ನೋರು ಈ ಥರ ಚಟ್ನಿನ ಒಮ್ಮೆ ಟ್ರೈ ಮಾಡಿ. ಇದು ಮುದ್ದೆಗೆ ಮತ್ತು ರೈಸಿಗಂತೂ ಸೂಪರ್ವಾಗಿರುತ್ತೆ ಅಂತಲೇ ಹೇಳ್ಬೋದು. ಹಾಗೆ ಫ್ರೆಂಡ್ಸ್, ನಾನಿವತ್ತು ರೈಸ್ಗೆ ಸರ್ವ್ ಮಾಡ್ಕೊಂಡಿದ್ದೀನಿ. ಇವತ್ತು ನಮ್ಮದು ರಾತ್ರಿ ಊಟಕ್ಕೆ ಚಟ್ನಿ, ರೈಸು ಜೊತೆಗೆ ಕಾಳು ಸೈಡ್ ಡಿಶ್ ಆಗಿ ನಾನು ಕಾಳನ್ನ ಯೂಸ್ ಮಾಡ್ತಾ ಇದ್ದೀನಿ. ಚಟ್ನಿ ಅಂತೂ ರೈಸ್ಗೆ ತುಂಬಾ ಚೆನ್ನಾಗಿತ್ತು ಫ್ರೆಂಡ್ಸ್. ಇನ್ನು ಮುದ್ದೆಗೆ ಅಂತೂ ಹೇಳಲೇಬೇಡಿ, ಅಷ್ಟು ರುಚಿಯಾಗಿರುತ್ತೆ. ಒನ್ಸ್ ನೀವು ಟ್ರೈ ಮಾಡಿ, ತುಂಬಾ ಒಂದು ಐದೇ ನಿಮಿಷದಲ್ಲಿ ಫಟಾಫಟ್ ಅಂತ ನೀವು ಮಾಡ್ಕೊಬರ್ಬೋದು. ಇದಕ್ಕೆ ಜಾಸ್ತಿ ಟೈಮೇ ಹಿಡಿಯಲ್ಲ, ಅಷ್ಟು ರುಚಿನೂ ಸಹ ಇರುತ್ತೆ, ಕ್ವಿಕ್ಕಾಗಿ ಸಹ ಮಾಡ್ಕೋಬೋದು. ಹಾಗೆ ಫ್ರೆಂಡ್ಸ್, ರಾತ್ರಿ ಊಟನೂ ಸಹ ಮುಗಿಸ್ಕೊಂಡ್ವಿ. ಫೈನಲಿ ಇದಾಗಿತ್ತು ನನ್ನ ಇವತ್ತಿನ ದಿನಪೂರ್ತಿ ಲಾಗ್ ಅಂತಲೇ ಹೇಳ್ಬೋದು. ಸಿಗೋಣ ನೆಕ್ಸ್ಟ್ ಲಾಗ್ನೊಂದಿಗೆ. ಬಾಯ್, ಟೇಕ್ ಕೇರ್.